ಕಾಂಗ್ರೆಸ್ ಅವರು ಯಾವ ಮಖ ಎತ್ಕೊಂಡು ಬಂದು ಇಲ್ಲಿ ಕೇಳ್ತಾರೆ ಓಟ್ ಅಂತ ನನಗೆ ಹೇಳಿ. ಏನಂತ 500, ಇವಾಗ 500 ಕೋಟಿ ಅದೇನೋ ಅನುದಾನ, ಅದು ಬೇರೆ ಹೇಳಿಕಳಕ್ಕೆ ಮಾತ್ರ ಬಿಡುಗಡೆ ಆಗುತ್ತಾ? ಏನಂತ 500, ಇವಾಗ 500 ಕೋಟಿ ಅದೇನೋ ಅನುದಾನ, ಅದು ಬೇರೆ ಹೇಳಿಕಳಕ್ಕೆ ಮಾತ್ರ ಬಿಡುಗಡೆ ಆಗುತ್ತಾ? ಬೆಂಗಳೂರು ರಸ್ತೆಗಳಲ್ಲಿ ರಸ್ತೆ ಆಗೋದು ಒಂದು ಕಡೆ ಇರಲಿ, ಗುಂಡಿ ಮುಚ್ಚೋ ಯೋಗ್ಯತೆ ಇಲ್ಲ ಇವ್ರಿಗೆ. ಇಡೀ ಕರ್ನಾಟಕ ಹಾಳಾಗೋಗಿದೆ, ಇಡೀ ಕರ್ನಾಟಕ ದ್ವೀಪ ಆಗೋಗಿದೆ, ಮುಳುಗೋಯ್ತು ಮಳೆಯಲ್ಲಿ. ಯಾರ್ಯಾರಿಗೆ ಏನೇನು ಅನುದಾನ ಕೊಟ್ಟರು ಮೇಡಮ್, ಏನೇನು ಪರಿಹಾರ ಕೊಟ್ಟರು? ಜನ ತತ್ತರಿಸ್ತಾ ಹೋಗ್ತಾ ಇದ್ದಾರೆ, ಆದರೂ ಅವ್ರು ಏನು ಕಾಳಜಿ ಇಲ್ಲ. ಈ ಕ್ಷೇತ್ರದಲ್ಲಿ ಇದ್ದು ಈ ಸೀಟ್ ಇಷ್ಟೊಂದು ಇಂಪಾರ್ಟೆಂಟ್ ಯಾಕೆ? ಇದು ರಾಜಕೀಯ, ದ್ವೇಷದ ರಾಜಕೀಯ ಮಾಡೋಕ್ಕೋಸ್ಕರ ಇದು. ಇವಾಗ ನಾವು ಗ್ರಾಮಾಂತರದಲ್ಲಿ ಅವ್ರು ತಮ್ಮನ್ನು ಸೋಲ್ಸಿದ್ವಲ್ಲ, ಆ ಒಂದು ದ್ವೇಷ ತೀರ್ಸ್ಕೊಳ್ಳೋಕೆ ಇಷ್ಟೊಂದು ಸರ್ಕಸ್ ಮಾಡ್ತಾ ಇರೋದು. ಆದರೆ ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಗೆಲ್ಲಲ್ಲ. ಆದರೆ ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಗೆಲ್ಲಲ್ಲ. ಆದರೆ ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಗೆಲ್ಲಲ್ಲ, ಬರ್ದಿಟ್ಕೊಳ್ಳಿ. ಗೃಹಲಕ್ಷ್ಮಿ ಈ 4 ತಿಂಗಳಿಂದ ಎಷ್ಟು ಸಲ ಬಂದಿದೆ ಒಂಚೂರು ಲೆಕ್ಕ ತೋರಿಸಿ. ಯುವ ನಿಧಿ ಯಾರ್ಯಾರು ಬಂದಿದೆ ಅಂತ ಲೆಕ್ಕ ತೋರಿಸ್ಲಿ ಕಾಂಗ್ರೆಸ್ದವರು. ಯುವ ನಿಧಿ ಎಲ್ಲಿ ಬಂದಿದೆ ಆಯ್ತಾ? ಇವಾಗ ಈ ಶಕ್ತಿ ಯೋಜನೆಗೆ ಮಟ್ಟ ಹಾಕಕ್ ಕುಂತವ್ರೆ. ಇನ್ನು ಯಾವ ಗ್ಯಾರಂಟಿ ಮೇಡಮ್? ಇನ್ನು ಉಳಿದಿರೋ ಗ್ಯಾರಂಟಿಗಳು ಎಲ್ಲಿದ್ದಾವೆ? ಈ ಗ್ಯಾರಂಟಿ ಚಕ್ಕರಲ್ಲಿ ನಮ್ಮ ರಕ್ತ ಹೀರ್ತಾ ಇದ್ದಾರೆ ಇವರು. ಪೆಟ್ರೋಲ್ ಮೇಲೆ ಬೆಲೆ ಜಾಸ್ತಿ ಮಾಡಿಬಿಟ್ರು, ಹಾಲು ಮೇಲೆ ಬೆಲೆ ಜಾಸ್ತಿ ಮಾಡಿಬಿಟ್ರು, ಆಲ್ಕೋಹಾಲ್ ಮೇಲೆ ಬೆಲೆ ಜಾಸ್ತಿ ಮಾಡಿಬಿಟ್ರು, ಇನ್ನು ನಮ್ಮ ಸ್ಟ್ಯಾಂಪ್ ಪೇಪರ್ ಮೇಲೆ ಬೆಲೆ ಜಾಸ್ತಿ ಮಾಡಿ ಯಾವ್ದು ಬಿಟ್ಟಿದ್ದಾರೆ ಮೇಡಮ್? ಯಾರು ಜನ ಕೇಳಿದ್ರ ಇವ್ರಿಗೆ ಫ್ರೀ ಸ್ಕೀಮ್ ಕೊಡಿ ಅಂತ? ಯಾರು ಜನ ಕೇಳಿದ್ರ ಇವ್ರಿಗೆ ಫ್ರೀ ಸ್ಕೀಮ್ ಕೊಡಿ ಅಂತ? ಯಾರಾದ್ರೂ ಕೇಳಿದ್ದೀರಾ? ಇವಾಗ ರೈತರಿಗೆ TC ಹಾಕೊಳ್ಳೋಕ್ಕೆ 2 ಲಕ್ಷ ಎಲ್ಲಿಂದ ತರಬೇಕು ಅವರು? ಈ ರೀತಿ ರಕ್ತ ಹೀರೋ ಕೆಲಸ ಮಾಡ್ತಾ ಇದ್ದಾರೆ. ಇವಾಗ ಇನ್ನೊಂದು ವಕ್ಫು, ಅದು ಬೇರೆ ಎತ್ತವ್ರೆ. ಇವಾಗ ಎಲ್ರಿಗೂ ನೋಟಿಸ್ ಕೊಟ್ಬಿಟ್ಟು ಭಯಪಟ್ಟು ವಾಪಸ್ ಯಾಕೆ ತೊಗೊಂಡ್ರಿ ನೀವು? ನೋಟಿಸ್ ಕೊಟ್ಮೇಲೆ ವಾಪಸ್ ಯಾಕೆ ತೊಗೊಂಡ್ರಿ? ನಿಮ್ಗೆ ಗೊತ್ತಿತ್ತು ಎಲ್ಲ ಉಲ್ಟಾ ಹೊಡೆಯೋದು, ಆದರೆ ಹೊಡೆದು ಬಿಟ್ಟಿದೆ ಅದು. ನೀವು ಹೋದ್ರಿ ಎಲ್ಲೂ ನಿಮಗೆ 3 ಸೀಟಲ್ಲೂ ಒಂದು ನೀವು ಗೆಲ್ಲಕ್ಕೆ ಚಾನ್ಸ್ ಇಲ್ಲ. ಓಪನ್ ಆಗಿ ಹೇಳ್ತೀವಿ, ಓಪನ್ ಆಗಿ ಹೇಳ್ತೀವಿ. Lead is not important, winning is important. ಗೆಲ್ಲಬೇಕು, ಗೆಲ್ತೀವಿ. ಕನಿಷ್ಠ 5ರಿಂದ 10 ಸಾವಿರ ಇಲ್ಲ 20,000, 10ಅಂತೂ ಪಕ್ಕ. BJPಗೆ ಏನಂತೀವಿ? ಕೋಮುವಾದಿಗಳು ಅಂತೀವಿ. ನಾವು JDS BJPಗೆ ಸೇರಿದ ಮೇಲೆ ನಾವು BJP ಅವ್ರು ಸೇರಿಕೊಂಡು ಕೋಮುವಾದಿಗಳು ಆಗೋಗಿದ್ದೀವಿ. ಇದು ಯಾವ ನೀತಿ ಇದು? ಇವ್ರದ್ದು ಯಾವ ರೀತಿ ಡಬಲ್ ಪಾಲಿಟಿಕ್ಸ್ ಇದು? ಈ ಕಾಂಗ್ರೆಸ್ ಅವ್ರ ಮನಸ್ಥಿತಿ ಹೆಂಗಿದೆ? ಯಾರು ಬೇಕಾದರೂ ಯಾವಾಗ ಬೇಕಾದರೂ ತೊಗೊಂಡ್ಬಿಟ್ಟು ಘರ್ ವಾಪಸಿ. ಯಾವ ಘರ್ ವಾಪಸಿ ಇದು? ಈ ಕಾಂಗ್ರೆಸ್ ಅವ್ರ ಮನಸ್ಥಿತಿ ಹೆಂಗಿದೆ? ಯಾರು ಬೇಕಾದರೂ ಯಾವಾಗ ಬೇಕಾದರೂ ತೊಗೊಂಡ್ಬಿಟ್ಟು ಘರ್ ವಾಪಸಿ. ಯಾವ ಘರ್ ವಾಪಸಿ ಇದು? ಆಯಿತಾ? ಇದು ಕಾಂಗ್ರೆಸ್ ಅವರು ಏನು ಮಾಡ್ತಾ ಇದ್ದಾರೆ, ಹೆಂಗೆ ಬೆನ್ನಕ್ಕೆ ಮುಸ್ಲಿಮ್ಸ್ಗೆ ಬೆನ್ನಕ್ಕೆ ಚೂರಿ ಹಾಕ್ತಾರೆ, ಮುಸ್ಲಿಮ್ಸ್ಗೆ ಹೆಂಗೆ ಬಳಸ್ಕೊಳ್ತಾರೆ, ಯಾವ ರೀತಿ ದ್ರೋಹ ಮಾಡ್ತಾರೆ, ಯಾವ ರೀತಿ ಮಕ್ಮಲ್ ಟೋಪಿ ಮುಸಲ್ಮಾನ್ಗೆ ಹಾಕ್ತಾರೆ ಅಂತ ಕಾಂಗ್ರೆಸ್ ಅವರು ತಮ್ಮ ನಮ್ಮ ಮುಸ್ಲಿಮ್ಸು ತಿಳ್ಕೊಬೇಕು. ನಿಮಗೆ ಯಾವ ನೈತಿಕತೆ ಇದೆ?
ನಮ್ಮ ಮುಸ್ಲಿಂ ಜನಾಂಗ ಅರ್ಥ ಮಾಡ್ಕೋಬೇಕಿದು. ಇವರು ಯಾವತ್ತು ಬೇರೆ ಬ್ರದರ್ಸ್ ಬ್ರದರ್ಸ್ ಅಂತ ಮುಸ್ಲಿಮ್ಸ್ಗೆ ಹಳ್ಳಕ್ಕೆ ತಳ್ಳೋವಂಥ ಕೆಲಸ ಮಾಡೋದು ಮಾತ್ರ. ಯಾವತ್ತು 1947ರಿಂದ ಇಲ್ಲಿವರೆಗೂ ನಮಗೆ ಏನು ಉದ್ಧಾರ ಮಾಡಿಲ್ಲ ಮೇಡಮ್. ನಾವು ಎಲ್ಲಿದ್ದೀವೋ ಅಲ್ಲೇ ಇದ್ದೀವಿ. ಇಷ್ಟು ಮೆಜಾರಿಟಿ ಇದ್ದರು ಒಬ್ಬ ಮುಸ್ಲಿಂ ಅಲ್ಪಸಂಖ್ಯಾತರಿಗೆ ನೀವೇನಾದರೂ DCM ಕೊಟ್ಟಿದ್ದೀರಾ, ಫೈನಾನ್ಸ್ ಮಿನಿಸ್ಟರ್ ಕೊಟ್ಟಿದ್ದೀರಾ, ಇಲ್ಲ ಹೋಮ್ ಮಿನಿಸ್ಟರ್ ಕೊಟ್ಟಿದ್ದೀರಾ? ಯಾವ ಖಾತೆ ಕೊಟ್ಟಿದ್ದೀರಿ? ಯಾವುದೋ ಕೆಲ್ಸಕ್ಕೆ ಬರಬಾರ್ದಿರೋ ಖಾತೆ ವಕ್ಫು ಮೈನಾರಿಟಿ ಕೊಟ್ಟು ಕುಂತಿದ್ದೀರಿ ನೀವು. ಇವಾಗ ಮುಸ್ಲಿಂ ಪರ ಮುಸ್ಲಿಂ ಪರ, ಮುಸ್ಲಿಮ್ಸ್ಗೆ ಏನು ತಾನೇ ಇಲ್ಲಿವರೆಗೂ ಮಾಡಿದ್ದೀರಿ ತೋರಿಸಿ. ಮುಸ್ಲಿಮ್ಸ್ಗೆ ಏನು ತಾನೇ ಇಲ್ಲಿವರೆಗೂ ಮಾಡಿದ್ದೀರಿ ತೋರಿಸಿ. ನಮ್ಮ ಮುಸ್ಲಿಂ ಜನಾಂಗ ಅರ್ಥ ಮಾಡ್ಕೋಬೇಕು. ದಯವಿಟ್ಟು ಅರ್ಥ ಮಾಡಿಕೊಂಡು ಕಾಂಗ್ರೆಸ್ ಕಲರ್ ಕಲರ್ ಮಾತಿಗೆ ಮರಳಾಗ್ದಂಗೆ JDSಗೆ ವೋಟ್ ಮಾಡಿ, ಮುಂದೆ ನಿಮಗೆ ಒಳ್ಳೇದಾಗುತ್ತೆ.
Thank you sir.